ಆಗುವಂತ ಗಣ್ಯರನ್ನ ಸ್ವಾಗತ ಮಾಡಿದ್ದಾರೆ ಸಂಘದ ಉಪಾಧ್ಯಕ್ಷರಾದಂಥ ರಾಮಚಂದ್ರಪ್ಪನವರು.
ನೂತನ ಕಟ್ಟಡದ ಅಮೃತ ಭವನ ಉದ್ಘಾಟನಾ ಸಮಾರಂಭ ಅಧ್ಯಕ್ಷತೆ ಶ್ರೀ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರು, ಮಾನ್ಯ ಜನಪ್ರಿಯ ಶಾಸಕರು, ವಿಧಾನಸಭಾ ಕ್ಷೇತ್ರ ಕೋಲಾರ.
ರೈತರು ಉಳಿತಾರೆ. ಯಾಕಂದ್ರೆ ರೈತ ಈ ದೇಶದ ಬೆನ್ನೆಲುಬು. ನಾವು ಎಷ್ಟೇ ವೈಜ್ಞಾನಿಕವಾಗಿ ಬೆಳೆದ್ರೂ ಕೂಡ ದೇಶ ರೈತರು ಕೊಟ್ಟಂತ ಅನ್ನನೇ ತಿನ್ಬೇಕು, ರೈತರು ಕೊಟ್ಟಂತ ಹಾಲಿನಿಂದ ನಾವು ಜೀವನ ಮಾಡಬೇಕು. ಎಷ್ಟೋ ಕುಟುಂಬಗಳು ಇವತ್ತು ಇದರಿಂದ ಜೀವನ ನಡೆಸ್ತಾ ಇದ್ದಾವೆ. ಕೊರೋನಾ ಅಂತ ಕಾಲದಲ್ಲಿ ಕೂಡ, ಕಷ್ಟ ಕಾಲದಲ್ಲಿ ಕೂಡ ಎಷ್ಟೋ ಕುಟುಂಬಗಳು ಇದರಿಂದ ಜೀವನ ನಡೆಸಿ ಜೀವ.
ಇದ್ದಂಗೆ ಅದು. ರೈತರನ್ನ ಯಾವುದೇ ಒಂದು ಕಷ್ಟ ಕಾಲದಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಕಾಪಾಡುತ್ತೆ ಅಂದ್ರೆ ಅದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ರೈತರನ್ನ ಕಾಪಾಡುವಂಥದ್ದು. ಅದರಲ್ಲಿ ಇವತ್ತು ಅಂತ ಒಳ್ಳೆಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಡೈರಿಯ ಆಗ್ಬೋದು, ಡೈರೀಸ್ ಆಗ್ಬೋದು, ಆಮೇಲೆ P L D bank, D C C bank ಇಂಥದೆಲ್ಲ ರೈತರಿಗೆ ಒಂದು ದಾರಿ ದೀಪವಾಗಿದೆ, ರೈತರಿಗೆ ದಾರಿ ದೀಪವಾಗಿದೆ. ಯಾಕಂದ್ರೆ ರೈತರಿಗೆ ಯಾವುದೇ ಒಂದು ಸಂದರ್ಭದಲ್ಲಿ ಒಂದು ಕಷ್ಟ ಸುಖ ಅನ್ನುವಾಗ ಅದನ್ನ ಕಾಪಾಡಿಕೊಳ್ಳುವಂಥದ್ದು ನಮ್ಗೆ ಈ ಸಂಸ್ಥೆಗಳು ಮಾತ್ರ. ಎಷ್ಟೋ ಕಷ್ಟ ಇರ್ಬೋದು, ಏನೇ ಇರ್ಬೋದು. ಆಮೇಲೆ ರೈತರಿಗೆ ನಾನೊಂದು ಮನವಿ ಮಾಡ್ಕೊಳ್ತೀನಿ, ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ರೈತರು ಯಾರೇ ಆಗಲಿ ಜಮೀನನ್ನ ಮಾರ್ಕೋಬೇಡ್ರಿ, ಜಮೀನ್ ಮಾರ್ಬೇಡ್ರಿ. ಜಮೀನ್ ಮಾರಿದ್ರೆ ಮುಗೀತು ಕತೆ ಅಷ್ಟೇ. ಜಮೀನ್ ಮಾರ್ಬೇಡ್ರಿ. ಯಾರೇ ಯಾವುದ್ರ ಮೇಲಾದ್ರೂ ಒಂದು ದುಡ್ಡು ಹಾಕ್ಬೇಕು, ನಾವೇನಾದ್ರೂ ಬಂಡವಾಳ ಹಾಕ್ಬೇಕು ಅಂತ ಹೇಳಿದ್ರೆ ನೀವು ರೈತರು ಏನ್ ಮಾಡ್ತೀರಾ, ಗಾಡಿಗಳು ತಗೊಳ್ಳೋದು, ಕಾರ್ಗಳು ತಗೊಳ್ಳೋದು, ಟ್ರ್ಯಾಕ್ಟರ್ಗಳು ತಗೊಳ್ಳೋದು ಎಲ್ಲ ಬಿಟ್ಬಿಡಿ. ಟೂ ವೀಲರ್ಸ್ ಇದೆಲ್ಲ ಬೇಕಾಗಿಲ್ಲ. ಇವತ್ತು ಎಲ್ಲ ನಮ್ಮ ಕೋಲಾರ ತಾಲೂಕಲ್ಲಿ ಏನಾಗಿದೆ, ಒಂದೊಂದು ಹಳ್ಳಿಗೂ ಹೈಮ್ಯಾಕ್ಸ್ ಲೈಟ್ ಹಾಕ್ಬೇಕು ಅಂತ ಹೇಳ್ತಾರೆ. ಅದೆಲ್ಲ ತುಂಬಾ ಡೇಂಜರು. ಹೈಮ್ಯಾಕ್ಸ್ ಲೈಟ್ ಒಂದು ಊರಲ್ಲಿ ಹಾಕಿದ್ರೆ ನೀವೇ ಯೋಚನೆ ಮಾಡಿ, ಐಮ್ಯಾಕ್ಸ್ ಲೈಟ್ ಆಗಕ್ಕೆ ಮುಂಚೆ ಊರಲ್ಲಿ ಜನ ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆಗೆ ಮಲ್ಗ್ತಾ ಇದ್ರು, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾ ಇದ್ರು. ಐಮ್ಯಾಕ್ಸ್ ಲೈಟ್ ಯಾವಾಗ ಹಾಕಿ ಆವತ್ತಿನ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಮಲ್ಗೋ ಜನ ಇಲ್ಲ, ಅದ್ರ ಮುಂಚೆ ಮಲ್ಗೋದೇ ಇಲ್ಲ. ಯಾಕಂದ್ರೆ ಬೆಳಕು ಬೆಳಕು ಬಂದ್ಬಿಡುತ್ತೆ, ಮಲ್ಗಕ್ ಆಗೋದಿಲ್ಲ. ಅದರಿಂದ ಅದಾಕ್ಬೇಡಿ. ಆಮೇಲೆ ರೈತರು ಜಮೀನುಗಳನ್ನ ಮಾರ್ಕೊಳಕ್ ಹೋಗ್ಬೇಡಿ.
ಜಮೀನನ್ನ ರೈತರು ಏನಾದ್ರೂ ನಿಮ್ಮ ಹತ್ರ ದುಡ್ಡು ಗಿಡ್ಡ ಇದ್ದಾಗ ತಗೊಂಡ್ರೆ ಒಂದು ಗುಂಟೆ ಜಾಗ ತಗೊಳ್ರಿ, ಇಲ್ಲ ಗೋಲ್ಡ್ ಒಂದು ಗ್ರಾಮ್ ಬಂಗಾರ ತಗೊಳ್ರಿ, ಮನೇಲಿ ಇಟ್ಕೊಳ್ರಿ. ಅದೇ ನಮ್ಮನ್ನು ಕಾಪಾಡೋದು. ಬೇರೆ ಏನು ನಮ್ಮ ನಿಮ್ ಟೂ ವೀಲರ್ ಕಾಪಾಡಲ್ಲ, ನಿಮ್ ಗಾಡಿ ಕಾಪಾಡಲ್ಲ, ನಿಮ್ ಕಾರು, ನಿಮ್ ಟ್ರ್ಯಾಕ್ಟರ್ ಯಾವುದೂ ಕಾಪಾಡೋದಿಲ್ಲ. ಇದೇ ಕಾಪಾಡೋದು ಮನುಷ್ಯ.
ಇವೆಲ್ಲ ನಾವು ಕರಿತೀವಲ್ಲ, ಇವೆಲ್ಲ ಹೈಬ್ರಿಡ್ ಹಸುಗಳು. ಈ ಹಸುವನ್ನ ತಂದಿದ್ದು ಯಾರು ಅಂದ್ರೆ ನಮ್ಮ ದೇಶಕ್ಕೆ ಅದು ನಮ್ಮ ಜಿಲ್ಲೆಯ ಹೆಮ್ಮೆಯ ಪುತ್ರ ಯಾರು? ಎಂ ವಿ ಕೃಷ್ಣಪ್ಪನವರು. ಯಾರು? ಮುಳಬಾಗಲ್ ತಾಲೂಕು ಮೋತೆಪಲ್ಲಿ ಗ್ರಾಮದ ಎಂ ವಿ ಕೃಷ್ಣಪ್ಪನವರು. ಇಂದಿರಾ ಇದು ಯಾರು? ನೆಹರು ಅವರ ಕ್ಯಾಬಿನೆಟ್ ಅಲ್ಲಿ, ಇಂದಿರಾ ಗಾಂಧಿ ಅಲ್ಲ, ನೆಹರು, ಜವಾಹರ್ಲಾಲ್ ನೆಹರು ಅವರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅವರು ಈ ಹೈಬ್ರಿಡ್ ಹಸುಗಳು ಇರ್ತಕ್ಕಂಥ ದೇಶಗಳಿಗೆ ಹೋಗಿ ಡೆನ್ಮಾರ್ಕ್ ಇಂದ ಫ್ಲೈಟ್ ಅಲ್ಲಿ ಏರೋಪ್ಲೇನ್ ಆಗಿ ತಂದಿದ್ದ ಹಸುಗಳನ್ನ. ಒಂದು ಇದು ಬೇಕಲ್ಲ, ಒಂದು ಬೀಜ ಬೇಕಲ್ಲ, ಯಾವ್ದಾದ್ರು ಒಂದು ಮೊಳಕೆ ಆಗ್ಬೇಕಾದ್ರೆ ಒಂದು ಬೀಜ ಬೇಕು. ಅದನ್ನ ತಂದು ಇವತ್ತು ಇಡೀ ದೇಶದಲ್ಲಿ ಇವತ್ತು ಹೈಬ್ರಿಡ್ ಹಸುಗಳು ಬಂದು ಇವತ್ತು ನಾವು ಡೈರಿಗಳಿಗೆ ಎಷ್ಟೆಷ್ಟು ಹಾಕ್ತಾ ಇದೀವಿ, ಒಂದೊಂದು ಹಸುವಿಂದ ಹದಿನೈದು ಲೀಟರ್, ಇಪ್ಪತ್ತು ಲೀಟರ್, ಇಪ್ಪತ್ತೈದು ಲೀಟರ್ ಆಗ್ತಕ್ಕಂಥ ಹಸುಗಳು ಇದ್ದಾವೆ. ಹಂಗಾಗಿ ಅವರನ್ನು ನಿಮ್ಮ ಎಸ್ ಎನ್ ಎಫ್ ಮೇಲೆ, ನಿಮ್ಮ ಫ್ಯಾಟ್ ಮೇಲೆ ನಿಮಗೆ ಬೆಲೆ ನಿಗದಿ ಮಾಡ್ತಾರೆ. ನೀವು ಒಳ್ಳೆ ಹಾಲು ಕೊಟ್ರೆ ನಿಮ್ಗೆ ಹೆಚ್ಚು ಬೆಲೆ ಸಿಗ್ತದೆ. ನೀವು ಹಾಲು ಸರಿಯಾಗಿ ಒಳ್ಳೆ ಗುಣಮಟ್ಟದ ಹಾಲು ಕೊಡ್ಲಿಲ್ಲ ಅಂದ್ರೆ ನಿಮಗೆ ಬೆಲೆ ಕಡಿಮೆ ಸಿಗ್ತದೆ. ಇವಾಗ ಮೊದ್ಲೆಲ್ಲ ನೀವು ಬಹುಶಃ ಚಿಲ್ಲಿಂಗ್ ಸೆಂಟರ್ ಎತ್ಕೊಂಡು ಹೋಗ್ತಾ ಇದ್ರಿ, ಚಿಂತಾಮಣಿ ಚಿಲ್ಲಿಂಗ್ ಸೆಂಟರ್ ಹೋಗ್ತಾ ಇದ್ರ, ಎಲ್ಲಿ ಹೋಗ್ತಾ ಇದ್ದೀರಾ? ಚಿಂತಾಮಣಿಗೆ ಹೋಗ್ತಾ ಇದ್ವಿ ನಾವು, ಚಿಂತಾಮಣಿಗೆ ಹೋಗ್ತಾ ಇದ್ವಿ, Chintamani chilling centre. Chintamani chilling centre ಹೋದ್ರೆ ಲಾರಿಯಿಂದ ಹೋಗ್ಬೇಕು ಪ್ರೆಸಿಡೆಂಟ್ ಸೆಕ್ರೆಟರಿ. ಯಾಕಂದ್ರೆ ಅವ್ರು ಲಾರಿ ಅವರು ಏನೋ ಗಿಮಿಕ್ ಮಾಡ್ಬಿಡ್ತಿದ್ರು, ಉಲ್ಟಾ ಮಾಡ್ಬಿಡ್ತಿದ್ರು. ಈ ತಿರುಗಿ ನೋಡಿದ್ರೆ ನಮ್ ಸಿ ಒ ಬಿ ಬಂದ್ಬಿಡೋದು, ಒಂದು ಕ್ಯಾನು ಎರಡು ಕ್ಯಾನು ವಾರಕ್ಕೆ ಹದಿನೈದು ದಿವಸ ಬಂದ್ಬಿಡ್ತಾ ಇತ್ತು, ಲಾಸ್ ಆಗ್ಬಿಡ್ತಿದ್ವಿ. ಇವತ್ತು ಎಲ್ಲಾ ಕಡೆ ಬಿ ಎಂ ಸಿಗಳು ಬಂದಿದ್ದಾವೆ. ಇವತ್ತು ನಮ್ಮ